Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರೋದ್ರಿಂದ ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಲ್ವಾ? ಇವತ್ತಿನ ವಿಡಿಯೋದಲ್ಲಿ ನಾನು ಮಂಗಳಮುಖಿಯವರ ಬಗ್ಗೆ ಹೇಳ್ತಾ ಇದ್ದೇನೆ. ಮಂಗಳಮುಖಿಯವರಿಂದ ನಾವು ಅವರ ಕೈಯಿಂದ ಇಸ್ಕೊಂಡ್ರೆ ನಮಗೆ ಯಾವ ಥರ ಲಕ್ ಅನ್ನೋದು ನಮಗೆ ಬರುತ್ತೆ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಮಂಗಳಮುಖಿಯರಂತ ಅವ್ರನ್ನ ಯಾರು ಕೀಳಾಗಿ ಮಾತ್ರ ನೋಡಬೇಡಿ. ಇದು
ಇಂದು ನಾವು ಕೇಳಲಿರುವ ವಿಷಯ, ಮಂಗಳಮುಖಿಯ ಹತ್ತಿರ ಈ ವಸ್ತು ತೆಗೆದುಕೊಂಡರೆ ನಿಮ್ಮ ಸಂಪೂರ್ಣ ಜೀವನವೇ ಬದಲಾಗಬಹುದು ಎಂಬ ಒಂದು ಪವಾಡಮಯ ಎಂಬ ಒಂದು ರಹಸ್ಯಭರಿತ ಉಪಾಯದ ಬಗ್ಗೆ. ಈ ವಿಷಯ ಹಲವರಿಗೆ ಗೊತ್ತಿಲ್ಲ. ಆದರೆ ದೇವಾಲಯದ ಪುರಾಣಗಳಲ್ಲೂ ಕೂಡ, ತಂತ್ರಶಾಸ್ತ್ರಗಳಲ್ಲೂ ಕೂಡ ಇದರ ಬಗ್ಗೆ ಸಾಕಷ್ಟು ಪ್ರಸ್ತಾಪನ ಮಾಡಿದ್ದಾರೆ. ಹೀಗಾಗಿ ಇದರ ಮಹತ್ವವನ್ನು ತಿಳಿದುಕೊಳ್ಳುವುದು ತುಂಬ ಅವಶ್ಯಕತೆ. ಇದನ್ನು ಸರಿಯಾದ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಅನುಕರಿಸಿದರೆ ಅದು ನಿಮ್ಮ ಜೀವನದಲ್ಲಿ ಹಣದ ಪ್ರವಾಹವನ್ನೇ ತರಬಹುದು, ಕಷ್ಟಗಳನ್ನು ದೂರ ಮಾಡಬಹುದು, ಆರೋಗ್ಯವನ್ನು ಸುಧಾರಿಸಬಹುದು ಹಾಗೂ ಮನಸ್ಸಿಗೆ ಶಾಂತಿಯನ್ನ ನೀಡಬಹುದು. ಈ ವಸ್ತು ಯಾವುದು ಎಂಬ ಕುತೂಹಲ ನಿಮಗೆ ಏನಾದರೂ ಇದ್ದರೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮಂಗಳಮುಖಿಯರ ಪರಿಚಯ ಮೊದಲು ಮಾಡ್ಕೊಳ್ಳೋಣ. ಮಂಗಳಮುಖಿ ಅಂದರೆ ಆಳವಾದ ಶುದ್ಧ ಮನಸ್ಸು, ಪ್ರಾರ್ಥನೆಯ ಶಕ್ತಿ, ಭಕ್ತಿಯಿಂದ ತುಂಬಿರುವ ಒಬ್ಬ ದಿವ್ಯ ವ್ಯಕ್ತಿ. ಅವರು ದೇವಿಯ ಶಕ್ತಿಯ ರೂಪ ಅಂತಾನೆ ಹೇಳಬಹುದು. ಅವರ ಹತ್ತಿರದ ವಸ್ತುಗಳು ಕೇವಲ ಸಾಮಾನ್ಯ ವಸ್ತುಗಳು ಅಲ್ಲ, ಅದು ಶಕ್ತಿ ತುಂಬಿರುವ ಸ್ತ್ರೀ ಶಕ್ತಿಯ ಸ್ಪಂದನೆಯೊಂದಿಗೆ ಲಿಪ್ತವಾಗಿರುತ್ತೆ. ಈ ಕಾರಣಕ್ಕಾಗಿಯೇ ಪುರಾತನ ಕಾಲದಲ್ಲಿ ಋಷಿಗಳು ಅಥವಾ ತಂತ್ರಜ್ಞರು ಮಂಗಳಮುಖಿಯರ ಹತ್ತಿರದಿಂದ ಒಂದು ತಂತ್ರವಸ್ತು ಅಥವಾ ಶುದ್ಧ ಪದಾರ್ಥಗಳನ್ನು ತೆಗೆದುಕೊಂಡು ಶಕ್ತಿಶಾಲಿ ಯಾಗ ಮಾಡ್ತಾ ಇದ್ರು. ಇಂದು ನಾವು ತಿಳಿಯಲಿರುವ ವಸ್ತು ಎಂದರೆ ಕುಂಕುಮ, ತುಳಸಿ ಎಲೆ, ಉಪ್ಪು, ಬೆಳ್ಳುಳ್ಳಿ, ಬೆಲ್ಲ ಅಥವಾ ಹಾಲು. ಇವುಗಳನ್ನು ಒಂದಾದರೂ ಯಾವುದಾದ್ರೂ ಒಂದು ಮಂಗಳಮುಖಿಯ ಹತ್ತಿರದಿಂದ ನಿಶ್ಚಿತ ಕಾಲದಲ್ಲಿ ತೆಗೆದುಕೊಂಡು ಮನೆಯ ದೇವರ ಕೋಣೆಯಲ್ಲಿ ಇರಿಸಿದ್ರೆ ನಿಮ್ಮ ಭಾಗ್ಯ ಚಕ್ರವೇ ಬದಲಾಗಬಹುದು. ಹಾಗಾದರೆ ಇದು ಹೇಗೆ ಮಾಡಲಾಗುತ್ತೆ ಅಂತಂದರೆ, ಒಂದು ಉದಾಹರಣೆಗೆ ನಾನು ನಿಮಗೆ ಹೇಳ್ತೀನಿ. ಒಬ್ಳು ನಂದಿನಿ ಅಂತ ಒಬ್ಳು ಇದ್ಲು. ತನ್ನ ಜೀವನದಲ್ಲಿ ನಿರಂತರ ವಿಫಲತೆಯನ್ನು ಅನುಭವಿಸ್ತಾ ಇದ್ಲು. ಅವಳಿಗೆ ಹಣದ ಕೊರತೆ, ಮಕ್ಕಳ ಸಮಸ್ಯೆ, ಗಂಡನ ದುರ್ವ್ಯವಹಾರ, ಆರೋಗ್ಯ ಸಮಸ್ಯೆ ಎಲ್ಲವೂ ಕೂಡ ಕಾಡ್ತಾ ಇತ್ತು. ಅವಳು ನಿರ್ಗಮಿಸಲಾರದ ಒಂದು ತೊಂದರೆಯಲ್ಲಿ ಸಿಲ್ಕೊಂಡಿದ್ಲು. ಒಂದು ದಿನ ಅವಳು ದೇವಸ್ಥಾನದಲ್ಲಿ ಬುದ್ಧಿವಂತರಾದ ಮಹಿಳೆಯರ ಬಳಿ ಒಂದು ಉಪಾಯವನ್ನ ಕೇಳಿದ್ಲು. ಅವರು ಈ ರೀತಿ ಹೇಳಿದ್ರು: ಮಂಗಳಮುಖಿಯೊಬ್ಬರಿಗೆ ಶುಕ್ರವಾರ ಬಿಳಿ ಬಟ್ಟೆ, ಸಣ್ಣ ಹಾಲಿನ ಬಟ್ಟಲಿನಲ್ಲಿ ಹಾಗೂ ತುಳಸಿಯ ಎಲೆಗಳೊಂದಿಗೆ ಪೂರ್ಣ ಭಾವದಿಂದ ಒಂದು ಪುಟ್ಟ ಕಾಣಿಕೆ ನೀಡ್ಬಿಡಿ. ಅದನ್ನ ಅವಳಿಂದ ಸ್ವೀಕಾರ ಮಾಡಿ. ಅದೇ ತುಳಸಿ ಎಲೆಗಳ ಕಡ್ಡಿಯನ್ನ ಮನೆಗೆ ತಂದು ದೇವರ ಹತ್ತಿರ ಇರಿಸ್ಬಿಡಿ. ಹೀಗೆ ಹೇಳಿದ ನಂದಿನಿಗೆ ಹೀಗೆ ಮಾಡೋದಕ್ಕೆ ಹೇಳಿದ್ರು.
ಆ ಉಪಾಯ ಮಾಡಿದ ಮರು ದಿನದಿಂದನೇ ಅವಳಿಗೆ ಒಂಥರ ಒಂದರ ಮೇಲೊಂದು ಒಳ್ಳೆಯ, ಬರೀ ಒಳ್ಳೆಯ ಕೆಲಸಗಳು ನಡೆಯೋದಕ್ಕೆ ಸ್ಟಾರ್ಟ್ ಆಯಿತು. ಅವರ ಗಂಡ ಏನಿದ್ರು ಅವರು ತಾನಾಗಿಯೇ ಬದಲಾಗೋದಕ್ಕೆ ಸ್ಟಾರ್ಟ್ ಆದರು. ಆ ಮಕ್ಕಳ ಆರೋಗ್ಯ ಕೂಡ ಸುಧಾರಣೆ ಆಯಿತು, ವಿದ್ಯಾಭ್ಯಾಸದಲ್ಲಿ ಕೂಡ ಪ್ರಗತಿ ಆಯಿತು, ಹೊಸ ಉದ್ಯೋಗ ಅವಕಾಶ ಎಲ್ಲವೂ ಬಂತು, ಒಳ್ಳೆಯದೇ ಆಗೋದಕ್ಕೆ ಸ್ಟಾರ್ಟ್ ಆಯಿತು, ಹಣದ ಒಂದು ಹರಿವು ಸ್ಟಾರ್ಟ್ ಆಯಿತು. ಇದು ಕೇವಲ ಒಂದು ಉದಾಹರಣೆ. ಇಂತಹ ಶಕ್ತಿಯುತ ಮಂಗಳಮುಖಿಯರ ಹತ್ತಿರದಿಂದ ಸ್ವೀಕರಿಸಿದ ವಸ್ತು ದೈವಿಕ ಶಕ್ತಿ ಹೊಂದಿದ ಒಂದು ಪವಿತ್ರ ತಂತ್ರ ವಸ್ತುವಾಗಿ ಕೆಲಸ ಮಾಡುತ್ತೆ. ಇದನ್ನು ನೀವು ಮನೆಗೆ ತಂದು ಯಾವ ರೀತಿ ಉಪಯೋಗಿಸಬೇಕೆಂಬುದನ್ನು ತಿಳಿದುಕೊಳ್ಬೇಕು. ಫಸ್ಟು ಒಂದು ಹಾಲಿನ ಗ್ಲಾಸಲ್ಲಿ ಲವಂಗ ಹಾಕಬೇಕು. ಮಂಗಳಮುಖಿಗೆ ಅದನ್ನು ಕೊಟ್ಟು ನಂತರ ಮಂಗಳವಾರ ಅಥವಾ ಶುಕ್ರವಾರ ಸಂಜೆ 6ರಿಂದ 7 ಗಂಟೆ ಒಳಗಡೆ ಅದನ್ನು ಮನೆಗೆ ತಂದು ಪವಿತ್ರವಾಗಿ ದೇವರ ಮುಂಭಾಗ ಇಡಬೇಕು. ಅದನ್ನು ಹಾಕಿದಾಗ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಶಕ್ತಿ ದೂರವಾಗಿ ದೈವಿಕ ಶಕ್ತಿ ಹರಿದಾಡುವುದನ್ನು ನೀವೇ ಅನುಭವಿಸ್ತೀರಾ. ಇನ್ನೊಂದು ಉಪಾಯ, ಮಂಗಳಮುಖಿಯ ಹತ್ತಿರ ಕುಂಕುಮದ ಒಂದು ಚಿಕ್ಕ ಡಬ್ಬಿಯನ್ನು ಕೊಳ್ಳಿರಿ. ಅದನ್ನು ನಿಮ್ಮ ಪರ್ಸ್ನಲ್ಲಿ ಇಟ್ಟುಕೊಳ್ಳಿ. ಹಿಂದಿನಿಂದ ನಿಮ್ಮ ಚಲನೆಯಲ್ಲಿರುವ ದುರದೃಷ್ಟ ಶಕ್ತಿ ಹಿಂಗುತ್ತೆ, ಹೊಸ ಅವಕಾಶಗಳು ಬರುತ್ತೆ. ನಾನು ಇದನ್ನು ನಿಮಗೆ ಹೇಳ್ತಾ ಇದ್ದೀನಿ ಅಂದರೆ ಕೇವಲ ಕಥೆಯಂತೆ ನೀವು ಹೇಳ್ಕೋಬಾರ್ದು. ಇದು ಅನೇಕರು ಅನುಭವಿಸಿದ ಪವಾಡ. ತುಂಬ ಜನನು ಹೇಳಿದ್ದಾರೆ, ಮಂಗಳಮುಖಿಯಿಂದ ಈ ಥರ ಇಸ್ಕೊಂಡಾಗ ಅವರ ಜೀವನದಲ್ಲಿ ದೊಡ್ಡ ದೊಡ್ಡ ಬದಲಾವಣೆಗಳೇ ಆದವು ಅಂತ. ಇನ್ನೂ ಒಂದು ಉದಾಹರಣೆ ನಾನು ನಿಮಗೆ ಹೇಳ್ತೇನೆ, ಕೇಳಿ. ಇಲ್ಲಿ ಹೈದರಾಬಾದ್ನಲ್ಲಿ ಒಬ್ಬ ರಾಧಿಕಾ ಅಂತ ಒಬ್ಬ ಮಹಿಳೆ ಇದ್ರು. ಅವರು ಮದುವೆಯಾಗಿ 12 ವರ್ಷ ಆದ್ರೂ ಕೂಡ ಅವರಿಗೆ ಗರ್ಭಧಾರಣೆ ಅನ್ನೋದು ಆಗ್ಲೇ ಇಲ್ಲ. ಅವರು ದುಃಖದಲ್ಲಿ ಬಳಲ್ತಾ ಇದ್ರು. ಆಕೆ ತನ್ನ ಮನೆಯ ಅಕ್ಕಪಕ್ಕದವರು ಹೇಳಿದಂತೆ ಮಂಗಳಮುಖಿಯೊಬ್ಬರಿಗೆ ಚಿರಂಜೀವಿ ಬಾಳಿಗಾಗಿ ಆಕರ್ಷಣೆಯಾಗಿ ಒಂದಿಷ್ಟು ತುಪ್ಪ ಹಾಗೂ ಬೆಲ್ಲ ನೀಡಿದ್ರು. ಆ ಮಹಿಳೆ ಅದನ್ನು ಸ್ವೀಕರಿಸಿದ ಮೇಲೆ ರಾಧಿಕಾ ಆ ಮಹಿಳೆಯಿಂದ ಒಂದು ಪುಷ್ಪವನ್ನ ಕೇಳಿದ್ರು. ಆ ಪುಷ್ಪವನ್ನ ಪೂಜೆ ಮಾಡಿದ ಬಳಿಕ ಅವರ ಜೀವನದಲ್ಲಿ ಆಶ್ಚರ್ಯಕರ ಬದಲಾವಣೆಗಳು ಸ್ಟಾರ್ಟ್ ಆದವು. ಈ ರೀತಿಯಾಗಿ ನಿಮ್ಮ ನಂಬಿಕೆಯ ಶಕ್ತಿಯೊಂದಿಗೆ ಮಂಗಳಮುಖಿಯರಿಂದ ತೆಗೆದುಕೊಂಡ ಯಾವುದೇ ಒಂದು ಪವಿತ್ರ ವಸ್ತು ನಿಮ್ಮ ಜೀವನದಲ್ಲಿ ಅದ್ಭುತ ಪರಿಣಾಮ ಉಂಟು ಮಾಡಬಹುದು. ಆದರೆ ನಿಮಗೆ ತಿಳಿಯಬೇಕಾದ ಅತಿ ಮುಖ್ಯ ಸಂಗತಿ ಏನಂದ್ರೆ, ಈ ಉಪಾಯಗಳಲ್ಲಿ ಯಾವುದೇ ಒಂದು ಉಪಾಯ ಪೂಜೆ ನೀವು ಏನೇ ಮಾಡಿರಲಿ, ಅದರಲ್ಲಿ ನಿಮಗೆ ನಂಬಿಕೆ, ಶ್ರದ್ಧೆ ಹಾಗೂ ನಿರಂತರ ಭಕ್ತಿ ತುಂಬ ಮುಖ್ಯ ಆಗುತ್ತೆ. ಈ ಉಪಾಯವನ್ನು ಮಾಡಿದ ನಂತರ ಕೇವಲ ನೀವು ಕಾಯೋದು ಸಾಲೋದಿಲ್ಲ. ನಿಮ್ಮ ನಿತ್ಯದ ಬದುಕಿನಲ್ಲಿ ಉತ್ತಮ ಕ್ರಿಯೆಗಳು, ಸಕಾರಾತ್ಮಕ ಚಿಂತನೆಗಳು ಹಾಗೂ ಪ್ರಾರ್ಥನೆಯ ಶಕ್ತಿಯೊಂದಿಗೆ ನೀವು ಇರಬೇಕು. ಆಗ ಮಾತ್ರ ಇದರ ಶಕ್ತಿ ನಿಮ್ಮ ಜೀವನದಲ್ಲಿ ಕೆಲಸ ಮಾಡುವುದು. ನೀವು ಈ ಉಪಾಯಗಳನ್ನು ಮಾಡಿ ನಿಮ್ಮ ಜೀವನದಲ್ಲಿ ಏನಾದರೂ ಬದಲಾವಣೆ ಕಂಡ್ರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನೀವು ನಿಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ನಾವು ಇನ್ನೂ ಇಂಥ ಅದ್ಭುತ ವಿಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ.
Shri Kalika Durga ಜ್ಯೋತಿಷ್ಯ ಪೀಠಂ, ಪ್ರಧಾನ ತಾಂತ್ರಿಕ್ ಮಂಜುನಾಥ್ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ ವಶೀಕರಣ, ಮಾಟ ಮಂತ್ರ, ವಾಮಾಚಾರ, ಗಂಡ ಹೆಂಡತಿ ಕಿರಿಕಿರಿ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯಲ್ಲಿ ತೊಂದರೆ, ಸಂತಾನದಲ್ಲಿ ತೊಂದರೆ, ಅತ್ತೆ ಸೊಸೆ ಜಗಳ, ಅಣ್ಣ ತಮ್ಮಂದಿರ ಕಲಹ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟು ಕಚೇರಿ ವಿಚಾರ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಚಿಂತಿಸಬೇಡಿ. ಕೇರಳ, ಕೊಳ್ಳೇಗಾಲ ಹಾಗೂ ಕೋಲ್ಕತ್ತಾ ಕಾಳಿಯ ವಿಶಿಷ್ಟ ಪೂಜಾ ಶಕ್ತಿಗಳ ಮೂಲಕ 100ರಷ್ಟು ಪರಿಹಾರ ಮತ್ತು ಉತ್ತಮ ಮಾರ್ಗದರ್ಶನ ನೀಡುತ್ತಾರೆ. ಇಂದೇ ಕರೆ ಮಾಡಿ 9591362444, 9591362444.